Hi hello welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಫ್ಯಾನ್ಸಿ ಇಯರಿಂಗ್ ಡಿಸೈನ್ನ ತೋರಿಸಿ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ನೋಡ್ತಾ ಇದ್ದರೆ ಈ ಒಂದು ಇಯರಿಂಗ್ ಬಂದು ಎರಡು ಗ್ರಾಮು ಐನೂರ ಮಿಲಿ ಇದೆ. ಈ ಒಂದು ಇಯರಿಂಗು ತುಂಬ ಫ್ಯಾನ್ಸಿ ಡಿ ಫ್ಯಾನ್ಸಿ ಡ್ರೆಸ್ಗಳಿಗೂ ಹಾಕೋಬೋದು, ಹಾಗೆ ಸ್ಯಾರಿಗಳಿಗೂ ಹಾಕೋಬೋದು. ಈಗ ನೋಡ್ತಿದ್ರೆ ಇದು ರೆಡ್ ಹಾಗೆ ಗ್ರೀನ್ ಸ್ಟೋನಲ್ಲಿದೆ. ಇದು ಎರಡು ಗ್ರಾಮು ಇನ್ನೂರು ಮಿಲಿ ಇದೆ. ಇದು ಅಷ್ಟೇ ಗಟ್ಟಿಯಾಗಿರುತ್ತೆ. ಇದು ಯಾವುದೇ ರೀತಿ ಒಂದು ವೇಸ್ಟ್ ಕೂಡ ಆಗೋದಿಲ್ಲ. ಡೈಲಿ ಯೂಸ್ ಮಾಡೋದಕ್ಕೂ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಎಲ್ಲ ನಾವು ಹೊರಗಡೆ ಹೋಗೋದಕ್ಕೂ ಹಾಕೊಂಡು ಹೋಗ್ಬೋದು. ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಈ ಒಂದು ಇಯರಿಂಗು. ಈ ಇಯರಿಂಗು ನಿಮ್ಗೆ ಇಷ್ಟ ಆಗಿದ್ರೆ ಸ್ಕ್ರೀನ್ಶಾಟ್ ಮಾಡಿಟ್ಕೊಳ್ಳಿ. ಇಲ್ಲ ನಾವು ಅದೇ ಜುವೆಲ್ಸ್ಗೆ ಹೋಗಿ ಕಾಂಟ್ಯಾಕ್ಟ್ ಮಾಡ್ತೀವಿ ಅಂದರೆ ಧನಲಕ್ಷ್ಮಿ ಜುವೆಲ್ಸ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಅಥವಾ ನಮಗೆ ಈ ಬೇಡ, ನನಗೆ ಮನೆ ಹತ್ರನೇ ಮಾಡಿಸ್ತೀನಿ ಅನ್ನೋಗಿದ್ರೆ ಇದನ್ನು ಸ್ಕ್ರೀನ್ಶಾಟ್ ಮಾಡಿಟ್ಕೊಳ್ಳಿ. ಹಾಗೆ ನೆಕ್ಸ್ಟ್ ನೋಡೋದಾದರೆ ಇದು ಒಂದು ಮೂರು ಗ್ರಾಮು ಒಂಬೈನೂರು ಮಿಲಿ ಇದೆ. ಈ ಒಂದು ಇಯರಿಂಗು ಡೈಲಿ ಯೂಸ್ಗೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಎಲ್ಲೂ ವೇಸ್ಟ್ ಆಗೋದಿಲ್ಲ, ಹಾಗೆ ಎಲ್ಲಾದರೂ ಕಟ್ಟಾಗುತ್ತೆ ಅನ್ನೋ ಚಾನ್ಸಸ್ಸು ಇಲ್ಲ, ಯಾಕೆಂದರೆ ಗಟ್ಟಿಯಾಗಿದೆ. ಐದು ಆರು ಒಂದು ಸ್ಟೋನ್ನ ಕೊಟ್ಟಿದ್ದಾರೆ. ಈ ಪಿಂಕ್ ಕಲರು ಸ್ಟೋನಲ್ಲಿದೆ. ನಮಗೆ ಪಿಂಕ್ ಬೇಡ ಅಂದರೆ ಬೇರೆ ಸ್ಟೋನ್ ಸಹ ಹಾಕಿಸ್ಕೋಬಹುದು. ಹಾಗೆ ಇದು ನೋಡ್ತಾ ಇದ್ದೀರಲ್ಲ, ಈ ಒಂದು ಇಯರಿಂಗನ್ನು ಒಂದು ಒಂದು ಗ್ರಾಮು ಎಂಟುನೂರು ಮಿಲಿ ಇದೆ ಈ ಒಂದು ಇಯರಿಂಗು. ಇದು ಏನಾದರೂ ನಿಮಗೆ ಮೂಗುತಿ ಥರ ಸಹ ಯೂಸ್ ಮಾಡ್ಬೋದು. ಇವಾಗ ಟ್ರೆಂಡಿಂಗಲ್ಲಿದೆ ಅಂತಲೇ ಹೇಳ್ಬೋದು. ಈಗ ನೋಡ್ತಾ ಇದ್ರೆ ಇದು ತುಂಬ ಟ್ರೆಂಡಿಂಗಲ್ಲಿದೆ ಅಂತಲೂ ಹೇಳ್ಬೋದು. ಯಾಕೆಂದರೆ ಇದು ಹಾಫ್ ಜುಮ್ಕ, ಫುಲ್ ಜುಮ್ಕ ಆದರೆ ತುಂಬ ವೆಯ್ಟ್ ಇರುತ್ತೆ, ತುಂಬ ಜಾಸ್ತಿ ಗ್ರಾಮ್ ಬೇಕಾಗುತ್ತೆ. ಇದು ಪರವಾಗಿಲ್ಲ, ಇದು ಒಂದು ಈ ಒಂದು ಹಾಫ್ ಜುಮ್ಕ ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ನೋಡ್ತಾ ಇದ್ದೀರಲ್ಲ, ಇದು ಆರು ಗ್ರಾಮು ಆರುನೂರು ಮಿಲಿ ಇದೆ. ವೈಟ್ ಮುತ್ತು ಹಾಗೆ ಗೋಲ್ಡ್ ಮುತ್ತಲ್ಲಿ ಎರಡು ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ಈ ಒಂದು ಕಾಂಬಿನೇಷನ್ನು ಎಲ್ಲ ಕಡೆನೂ ಹಾಕೊಂಡ್ರು ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಇದು ಪಾರ್ಟಿ ವೇರು ಅಂತಲೇ ಹೇಳ್ಬೋದು, ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ಇದನ್ನು ಮದುವೆಗಳಿಗೆ ಹಾಕೊಂಡೋದ್ರಂತೂ ತುಂಬಾ ಚೆನ್ನಾಗಿದೆ ಈ ಒಂದು ಇಯರಿಂಗು. ತುಂಬ ಕ್ಯೂಟಾಗಿ ಕಾಣಿಸ್ತಾ ಇರುತ್ತೆ ಸ್ಯಾರಿಗಳಿಗೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆಗಳ ಏನಾದರೂ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. Thank you for watching. Take care. Bye.